ತಾಲೂಕಾ ಕೆಡಿಪಿ ಸಭೆ ಇಂದು ಜಿಲ್ಲಾ ಪಂಚಾಯತ್ ಬೆಳಗಾವಿ ಹಾಗೂ ತಾಲೂಕಾ ಪಂಚಾಯತ್ ರಾಯಬಾಗ್ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ತಾಲೂಕಾ ಪಂಚಾಯತ್ ರಾಯಬಾಗ್ ಸಭಾಭವನದಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಖನದಾಳ ಗ್ರಾಮಕ್ಕೆ ಬಸ್ಗಳ ಸಂಚಾರ ಕಡಿಮೆ ಇರುವುದರಿಂದ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗೆ ತೊಂದರೆ ಉಂಟಾಗುತ್ತಿದೆ. ಕಾರಣ ಸಮರ್ಪಕ ಬಸ್ಸು ವ್ಯವಸ್ಥೆಗಾಗಿ ವಿದ್ಯಾರ್ಥಿಗಳು ಬಸ್ ತಡೆದು ಪ್ರತಿಭಟನೆ ಮಾಡುತ್ತಿದ್ದಂತೆ ರಾಯಬಾಗದಲ್ಲಿ ನಡೆಯುತ್ತಿದ್ದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ಕಾವು ಸದ್ದು ಮಾಡಿದೆ. ಸಭೆಯ ಮಧ್ಯೆ ವಿದ್ಯಾರ್ಥಿಗಳ ಬಸ್ ಸಮಸ್ಯೆ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಹಾಗೂ ರಾಯಬಾಗ್ ಶಾಸಕ ಡಿಎಂ ಐಹೊಳೆ ವಿದ್ಯಾರ್ಥಿಗಳ ಬಸ್ ಬೇಡಿಕೆ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಿ ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಅನುಕೂಲ ಮಾಡಿಕೊಡಿ ಎಂದು ರಾಯಬಾಗ್ ಸಾರಿಗೆ ಘಟಕ ವ್ಯವಸ್ಥಾಪಕರಿಗೆ ಆದೇಶಿಸಿದ್ದಾರೆ. ಅದೇನೇ ಆಗಲಿ, ನಾಳೆಯಿಂದ ಬಸ್ಸುಗಳ ಸಂಖ್ಯೆ ಹೆಚ್ಚಾಗುತ್ತಾ ಎಂಬುದನ್ನು ಹಾಗೂ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗೆ ಬಸ್ಸುಗಳ ಸಂಚಾರ ಸುಗಮವಾಗುತ್ತಾ ಎಂಬುದನ್ನು ಕಾಲಾಯ ತಸ್ಮೈ ನಮಃ. ಇದೇ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳಿಂದ ಸಂಪೂರ್ಣ ಮಾಹಿತಿ ಪಡೆದು ಪ್ರತಿ ಗ್ರಾಮದಲ್ಲಿ ಇರುವ ಸಮಸ್ಯೆಗಳನ್ನು ಆಲಿಸಿ ಕೂಡಲೇ ಸಮಸ್ಯೆಗಳನ್ನು ಪರಿಹರಿಸುವಂತೆ ಶಾಸಕರುಗಳು ಆದೇಶಿಸಿದರು. ಎಲ್ಲ ಅಧಿಕಾರಿಗಳಿಗೆ ಫೋನ್ ಮಾಡಿ ಮಾಡಿ ನನ್ನ ಫೋನು ಹಾಳಾಗಿದೆ ಎಂದು ಅಧಿಕಾರಿಗಳ ವಿರುದ್ಧ ಶಾಸಕ ದುರ್ಯೋಧನ ಐಹೊಳೆ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಪ್ರತಿನಿಧಿ ಲೋಕೇಶ್ ನಸಲಾಪುರೆ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ 85 News Box Kannada. Like and share, subscribe.
75ಕ್ಕಿಂತ ಕಡಿಮೆ ನ್ಯೂನತೆ ಉಳ್ಳವರಿಗೆ 800 ರೂಪಾಯಿ ಮತ್ತು 75ಕ್ಕಿಂತ ಜಾಸ್ತಿ ನ್ಯೂನತೆ ಅಂಗವಿಕಲರಿಗೆ 1400 ಪೆನ್ಷನ್ ಇದೆ ಸರ್. ಆಮೇಲೆ ವಿಡೋ ಪೆನ್ಷನ್ ಮಾಡ್ತೀವಿ ಸರ್. ಮನಸ್ವಿನಿ ಪೆನ್ಷನ್ ಅದ ಸರ್. ಆಮೇಲೆ ಮೈತ್ರಿ, ಈ ರೀತಿ ವಿವಿಧ ಸರ್ಕಾರದ ಪಿಂಚಣಿಗಳನ್ನು ನಮ್ಮ ಹಂತದಲ್ಲಿ ಗ್ರೇಡ್ 2 ತಹಶೀಲ್ದಾರ್ ಅವರು ಅದನ್ನು ಮಂಜೂರು ಮಾಡ್ತಾರೆ ಸರ್. ನನ್ನ ಹಂತಕ್ಕೆ ಬರೋದಿಲ್ಲ ಸರ್. ನಮ್ಮ ವಿಲೇಜ್ ಅಕೌಂಟೆಂಟ್ ಮತ್ತು RI verify ಮಾಡಿ ಸಂಬಂಧಪಟ್ಟ ಕುಡಚಿ ಸಿರಸ್ದಾರ್ ಅಲ್ಲಿ ಅಪ್ರೂವ್ ಮಾಡ್ತಾನೆ ಸರ್. ಇಲ್ಲಿ ನಮ್ಮ ರಾಯಬಾಗ್ ಕಸ್ಬಾ ಹೋಬಳಿದು ಏನದ ಸರ್, ನಮ್ಮ ಗ್ರೇಡ್ 2 ತಹಶೀಲ್ದಾರ್ ಅವರು ಅದನ್ನ ಮಂಜೂರು ಮಾಡ್ತಾರೆ ಸರ್. ನಮ್ಮಲ್ಲಿ ಈ ಎಲ್ಲಾ ಯೋಜನೆಗಳ ಪಿಂಚಣಿ ಸೇರಿ ಟೋಟಲ್ 61,823 ಜನರು ನಮ್ಮ ಪಿಂಚಣಿ ಫಲಾನುಭವಿಗಳು ಸರ್. 60,000 ಜನ ಸರ್, ಸರ್ಕಾರದ ವಿವಿಧ ಪಿಂಚಣಿನ ಹೋದ ಸರ್. ಇದನ್ನು ಹೊರತುಪಡಿಸಿ ನಾವು ಏನು ಕಳೆದ ಬರ ಪರಿಸ್ಥಿತಿಯಲ್ಲಿ ನಾವು ಚುನಾವಣೆ ಹೊರಗಡೆ ಹೋಗಿದ್ರು ಕೂಡ ಯಶಸ್ವಿಯಾಗಿ ನಾವು ಬರವನ್ನು ಎದುರಿಸಿದ್ದೇವೆ. ಜೊತೆಗೆ ಏನು ಕೃಷ್ಣ ನಮ್ಮ ಕುಡಚಿ ಮತ್ತೆ ರಾಯಬಾಗ್ ಎರಡೂ ಮತಕ್ಷೇತ್ರಗಳು, ಅಂದ್ರೆ ಸುಮಾರು 13 ಹಳ್ಳಿಗಳು ಕೃಷ್ಣಾ ದಂಡೆಯ ಮೇಲೆ ಬರುವುದರಿಂದ ಈ ಪ್ರವಾಹಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಎರಡು ಸುತ್ತಿನ
ಬರಗಾಲ ಇದದ್ದು ಪರಿಹಾರ ರೈತರಿಗೆಲ್ಲ ಮುಟ್ಟಿದಾವೆ.
ಬರ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಾಯಬಾಗ್ ತಾಲೂಕಿನಲ್ಲಿ 52,000 ರೈತರ ಅದಾರ ಸರ್. ಅದರಲ್ಲಿ 26,000 ಜನರಿಗೆ ಈಗಾಗಲೇ ಪರಿಹಾರ ಮುಟ್ಟಿದೆ ಸರ್. ಆಮೇಲೆ 3,000 ಕೆಲವೊಂದು ಡಿಸ್ಕ್ರಿಪೆನ್ಸಿ ಇದೆ ಸರ್. ಅಂದ್ರೆ ಅವ್ರು NPCI ಮಾಡದೇ ಇರೋದು, ಆಧಾರ್ ಕಾರ್ಡ್ ಮ್ಯಾಚ್ ಇರದೇ ಇರೋದು, ಅಥವಾ ಅವ್ರ ಬ್ಯಾಂಕ್ ಅಕೌಂಟ್ ಇರೋದು, ಅಥವಾ ಡೆತ್ ಆಗಿರ್ತಕ್ಕಂಥ ಪ್ರಸಂಗದಲ್ಲಿ 3,000 ತನಕ ಸರಿಪಡಿಸಿ ಕಳಿಸಿ ಸರ್. ಇನ್ನೊಂದು ಸೆಕೆಂಡ್ ಫೇಸ್ ರಿಲೀಸ್ ಆಗ್ಬೇಕು ಸರ್. ಆಮೇಲೆ ನಮ್ಮಲ್ಲಿ ಮೆಜಾರಿಟಿ ಅಂದ್ರೆ ಕೆಲವೊಂದು ರಿವರ್ ಅದು ತಮಗೂ ಕೂಡ ಗೊತ್ತಿದೆ ಸರ್. ಈ ಸಾರಿ ಫಸ್ಟ್ ಟೈಮ್ ನಾನು ಫಸ್ಟ್ ಟೈಮ್ ಅಲ್ಲಿ ಸರ್ಕಾರದಿಂದ ನೇರವಾಗಿ, ಅಂದ್ರೆ ನಮ್ದೇ ಇಂಟರ್ವೆನ್ಷನ್ ಇಲ್ಲ ಸರ್, ರೈತರ ಕಡೆ ಎಲ್ಲ ಫ್ರೂಟ್ಸ್ ಐಡಿ ಮಾಡಿಸಿರ್ ಸರ್. ಅಂದ್ರೆ ಎಲ್ಲ ಆಧಾರ್ ಕಾರ್ಡ್ಗಳಿಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿಸಿದ್ರು, ಫ್ರೂಟ್ಸ್ ಐಡಿ, ಫಾರ್ಮರ್ ಐಡಿಗಳನ್ನ ಮಾಡಿದ್ರು. ಆಮೇಲೆ ರೈತರು ಪ್ರತಿ ಜಮೀನುಗಳನ್ನ ಸರ್ವೆ ಮಾಡ್ಬೇಕು ಸರ್, ಕ್ರಾಪ್ ಸರ್ವೆ.